ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಜಿತ್ ಮತ್ತು ಭೂಮಿ ಇಬ್ಬರ ನಡುವಿನ ಗುಟ್ಟು ಕೋರ್ಟಿನ ಹಾಲ್ನಲ್ಲಿ, ಕೋರ್ಟ್ ರೂಮ್ನಲ್ಲಿ ಬಟಾ ಬಯಲಾಗ್ತದೆ. ಎಲ್ಲರೂ ಕೂಡ ಆ ಒಂದು ರಹಸ್ಯಕ್ಕೆ ಬೆಚ್ಚು ಬೀಳ್ತಿದ್ದಾರೆ. ಖಂಡಿತ ಅಲ್ಲಿ ಜಸ್ಟ್ ಅಜಿತ್ ಮತ್ತು ಭೂಮಿಯ ಮದುವೆಯ ವಿಷಯ ಮಾತ್ರ ಹೊರಗಡೆ ಬರುತ್ತಾ, ಅಥವಾ ವೀರಣ್ಣನವರ ಸಾವಿಗೆ ಕಾರಣ ಭಾಗ್ಯಮ್ಮ ಅಲ್ಲ, ದೇವಿಯಾನಿ ಅನ್ನೋ ಸತ್ಯವನ್ನು ಶ್ರವಣ್ ಅವರು ಹೊರ ತೆಗಿತಾರ, ದೇವಿಯಾನಿಗೆ ಖಡಕ್ ಪಾಠ ಕಲಿಸ್ತಾರ, ಏನು ಆಗತ್ತೆ, ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ತಮ್ಮ ಮದುವೆ ವಿಷಯವನ್ನು ತನ್ನ ತಾಯಿಯ ಬಳಿ ಅಂದರೆ ಭಾಗ್ಯಮ್ಮನ ಬಳಿ ಹೇಳಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರ ಜೈಲಿಗೆ ಕೂಡ ಹೋಗ್ತಾರೆ. ಸತ್ಯಣ್ಣನು ಕೂಡ ಅವ್ರ ಜೊತೆ ಹೋಗಿರ್ತಾರೆ. ಬಟ್ ಇದರ ನಡುವೆ ಇನ್ನೇನು ಭೂಮಿ ಹೋಗಿ 4 ತಿಂಗಳ ನಂತರ ಅಮ್ಮನ ಭೇಟಿ ಮಾಡಿ ತಮ್ಮ ಮದುವೆ ವಿಷಯ ಹೇಳಬೇಕು. ಬಟ್ ಅಷ್ಟರಲ್ಲಿ ನಚಿಕೇತ, ದೇವ್ಯಾನಿ ಹಾಗೆ ಸಂಗೀತ ಅವರು ಶ್ರವಣ್ಣನ ಎಲ್ಲರನ್ನ ಕೂಡ ಕರ್ಕೊಂಡು ಅದೇ ಜೈಲಿಗೆ ಎಂಟ್ರಿ ಕೊಡ್ತಾರೆ. ಏನದು ಇಲ್ಲಿ ಅಂದಾಗ ಇಲ್ಲಿ ಭಾಗ್ಯಮ್ಮ ಅವ್ರನ್ನ ನೋಡಬೇಕು, ಮಾತಾಡಬೇಕಿತ್ತು ಅಲ್ವಾ, ಇಷ್ಟು ದಿನ ಆಗಿತ್ತಲ್ವಾ, ಅದಕ್ಕೋಸ್ಕರನೇ ಬಂದ್ವಿ ಅಂತ ಹೇಳ್ತಾರೆ. ಏನಪ್ಪ ಮಾಡೋದು, ಎಡವಟ್ಟಾಯ್ತಲ್ಲ ಅಂತ ಅನ್ಕೋತಾರೆ ಅಜಿತ್ ಮತ್ತು ಭೂಮಿ. ಇಲ್ಲಿ ಅಜಿತ್ ಬೇಡ, ಆಲ್ರೆಡಿ ಇಲ್ಲಿ ಭೂಮಿ ನೋಡ್ಕೊಂಡು ಬಂದಾಗಿದೆ, ಯಾಕೆ ಬೇಕು ಬೇಡ ಅಂತ ಹೇಳಿ ತುಂಬ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ವಾಪಸ್ ಹೋಗೋದಕ್ಕೆ ಇಚ್ಛೆ ಮಾಡೋದೇ ಇಲ್ಲ. ಈ ಕಡೆ ದೇವಿಯಾನಿ ಅವರಂತೂ ಯಾಕೆ ನಮ್ಮನ್ನು ಭೇಟಿ ಮಾಡೋಕೆ ಬಿಡ್ತಿಲ್ಲ ಅಂತ ಕೂಡ ಅನುಮಾನದಿಂದ ಕೇಳ್ತಾರೆ. ಜೊತೆಗೆ ಇಲ್ಲಿ ನಚ್ಚಿ ಶ್ರವಣ್ ಅವ್ರನ್ನ ಕೂಡ ಮನುಷ್ಯತ್ವ ಇದ್ರೆ ಬನ್ನಿ ಅಂತ ಕೂಡ ಹೇಳ್ತಾರೆ. ಶ್ರವಣ್ ಅವ್ರು ಕೂಡ ಸರಿ ಆಯಿತು ಅಂತ ಹೇಳಿ ಭಾಗ್ಯಮ್ಮನ ನೋಡೋಕೆ ಒಪ್ಕೋತಾರೆ. ಬಟ್ ಇಲ್ಲಿ ಅಜಿತ್ ಅದಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಬಟ್ ಸಂಗೀತ ಅವರಂತೂ ಯಾಕೆ ನಾವು ನೋಡಬಾರ್ದು, ನೋಡಲೇಬೇಕು, ನಾವು ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಮಾತಾಡೋರಂತೆ, ಬಟ್ ಜಾಸ್ತಿ ಮಾತಾಡಬೇಡಿ, ನಮ್ಮ ಒಂದು ಮೈಂಡ್ ಸೆಟ್ ಬೇರೆ ಇರುತ್ತೆ, ಜೈಲಲ್ಲಿದ್ದಂಥ ಅವರ ಮೈಂಡ್ ಸೆಟ್ ಬೇರೆ ಇರುತ್ತೆ, ಅದೇ ಕಾರಣಕ್ಕೋಸ್ಕರ ನೀವು ತುಂಬ ಸೂಕ್ಷ್ಮವಾಗಿ ಮಾತಾಡಬೇಕಾಗತ್ತೆ, ಅವರಿಗೆ ಘಾಸಿ ಆಗದಾಗೆ ಮಾತಾಡಿ ಅಂತ ಹೇಳಿ ಎಲ್ಲರನ್ನ ಕೂಡ ಕರ್ಕೊಂಡು ಹೋಗ್ತಾರೆ. ಬಟ್ ಭೂಮಿ ಹೋಗೋದಿಲ್ಲ, ಯಾಕಂದರೆ ಭೂಮಿ ಆಲ್ರೆಡಿ ನೋಡಿದಾಳೆ ಅಂತ ಹೇಳಿ ಅಜಿತ್ ಹೇಳ್ಬಿಡ್ತಾರೆ. ಬಟ್ ಇಲ್ಲಿ ಭೂಮಿಗೆ ತನ್ನಮ್ಮನ ನೋಡಬೇಕು ಅನ್ನೋ ಆಸೆ. ಆದರೆ ಅಲ್ಲಿ ಅಜಿತ್ ಸಾಹೇಬ್ರಿದ್ದಾರೆ, ಅವ್ರ ಮನೆಯವರಿದ್ದಾರೆ, ಅಮ್ಮಂಗೆ ವಿಷಯ ಗೊತ್ತಾಗ್ಬೋದೇನೋ ಅನ್ನೋ ಒಂದು ಗಾಬರಿ ಕೂಡ ಇದೆ. ಅಲ್ಲಿ ಏನು ಬೇಕಿದ್ರೂ ಆಗಬಹುದು ಅನ್ನೋದು ಕೂಡ ಸತ್ಯನಂಗೂ ಕೂಡ ಗೊತ್ತದ. ಬಟ್ ಅಜಿತ್ ಹೇಳಿದಂಥ ಆ ಒಂದು ಮಾತು ಖಂಡಿತವಾಗ್ಲೂ ಅಲ್ಲಿ ಮದುವೆ ವಿಷಯ ಆಚೆ ಬರುವುದಿಲ್ಲ ಅನ್ನೋದನ್ನು ಇಲ್ಲಿ ಭೂಮಿಗೆ ಖಾತ್ರಿಪಡಿಸುತ್ತೆ. ಯಾಕಂದರೆ ತುಂಬ ಸೂಕ್ಷ್ಮವಾಗಿ ಮಾತಾಡಿ ಅಂತ ಅಜಿತ್ ಅಮ್ಮಂಗೆ ಹೇಳಿದ ಮಾತು ನಿಜವಾಗ್ಲೂ ಇಲ್ಲಿ ಭೂಮಿಗೆ ಅರ್ಥ ಆಗಿರತ್ತೆ, ಯಾಕೆ ಅಜಿತ್ ಆ ರೀತಿ ಹೇಳಿದರು ಅಂತ. ಆದರೂ ಕೂಡ ತಾನು ಕೂಡ ತನ್ನಮ್ಮನ್ನ ನೋಡಬೇಕು ಅಂತ ಬಯಸಿದ್ದೆ ಸತ್ಯಣ್ಣನ ಜೊತೆ ಭೂಮಿ ಕೂಡ ಒಳಗಡೆ ಹೋಗ್ತಾಳೆ. ಅಲ್ಲಿ ಭೂಮಿ ಅಮ್ಮ ಭಾಗ್ಯಮ್ಮನ ಇಲ್ಲಿ ಅಜಿತ್ ತಂದೆ ತಾಯಿ ಹಾಗೆ ದೇವ್ಯಾನಿ ಎಲ್ಲರೂ ಕೂಡ ಮಾತನಾಡಿಸ್ತಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಆ ಒಂದು ಮದುವೆ ವಿಷಯ ಆಚೆ ಬರುವುದಿಲ್ಲ. ಬಟ್ ಸ್ವಲ್ಪ ಅನುಮಾನ ಬರುತ್ತೆ ಭಾಗ್ಯಮ್ಮ ಅವರಿಗೆ, ಯಾಕೆ ಇವರು ಇಷ್ಟು ಕೇರ್ ಮಾಡ್ತಿದ್ದಾರೆ ನನ್ನ ಬಗ್ಗೆ ಅಂತ. ದೂರದಿಂದಾನೇ ಭೂಮಿ ತನ್ನ ಅಮ್ಮನ ನೋಡಿ ಕಣ್ ತುಂಬ್ಕೋತಾಳೆ. ತದನಂತರ ಇನ್ನೇನು ಹೊರಗಡೆ ಬರಬೇಕು ಭೂಮಿ ಮತ್ತು ಅಜಿತ್ ವಿಷಯ ಅನ್ನೋಷ್ಟರಲ್ಲಿ ಅಜಿತ್ ತನ್ನ ಮನೆಯವ್ರನ್ನ ಹೊರಗಡೆ ಕಳಿಸ್ಬಿಡ್ತಾರೆ. ಇಲ್ಲಿ ತನ್ನ ಮಗಳು ಯಾಕೆ ಬಂದಿಲ್ಲ, ನಿಮ್ಮ ಮನೆಯವ್ರು ನನ್ನ ನೋಡೋಕೆ ಬರ್ತಾರೆ, ನನ್ನ ಮಗಳು ಯಾಕೆ ಬಂದಿಲ್ಲ ಅಂದಾಗ ಖಂಡಿತವಾಗ್ಲೂ ನಾಳೆ ನಿಮ್ಮ ಮಗಳು ಬರ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಭೂಮಿ ತಾಳಿ ತೆಗೆದು ಕೋರ್ಟಿಗೆ ಬಂದರೆ ಎಲ್ಲ ಸರಿ ಹೋಗುತ್ತೆ ಅನ್ನೋದು ಅಜಿತ್ ಭಾವನೆ ಆಗಿರುತ್ತೆ. ಬಟ್ ಇಲ್ಲಿ ಭೂಮಿ ಯಾವುದೇ ಕಾರಣಕ್ಕೂ ತಾಳಿ ತೆಗೆಯೋದಿಲ್ಲ. ನಾನು ಒಂದು ವರ್ಷಕ್ಕೆ ಮದುವೆ ಆಗಿರ್ಬೋದು, ಬಟ್ ಒಂದು ವರ್ಷಕ್ಕೆ ಮದುವೆ ಆದರೂ ಅಲ್ಲಿ ತನಕ ನಾನು ಅಜಿತ್ ನಾರಾಯಣ್ ಅವರ ಹೆಂಡ್ತೀನಿ ಅಂತ ಹೇಳಿ ಆ ಒಂದು ಮಾಂಗಲ್ಯಕ್ಕೆ ಇರ್ತಕ್ಕಂಥ ಒಂದು ಅರ್ಥವನ್ನು, ಬೆಲೆಯನ್ನು ಹೇಳ್ತಾಳೆ. ಯಾವುದೇ ಕಾರಣಕ್ಕೂ ಕೂಡ ಮಾಂಗಲ್ಯವನ್ನು ತೆಗೆಯೋದಿಲ್ಲ ಅಂತ ಹೇಳಿ ಹೇಳಿಬಿಡ್ತಾಳೆ. ಕೊನೆಗೂ ಮನೆಯವ್ರು ಎಲ್ಲರೂ ಕೂಡ ಕೋರ್ಟಿಗೆ ಹೋಗ್ತಿದ್ದಾರೆ. ಜಸ್ಟ್ ಅಜಿತ್ ಮತ್ತು ಭೂಮಿ ಮಾತ್ರ ಅಲ್ಲ, ಇಡೀ ಫ್ಯಾಮಿಲಿ ಕೋರ್ಟಿಗೆ ಬರ್ತದೆ. ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಯಾಕೆ ಬರಬೇಕು ಅಂತ ಹೇಳಿ ಎಲ್ಲರನ್ನ ಕೂಡ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ದೇವಿಯಾನಿ ಹಾಗೆ ನಚ್ಚಿ ಇಬ್ಬರು ಕೂಡ ಸೇರಿಕೊಂಡು ಎಲ್ಲರೂ ಹೋಗಲೇಬೇಕು, ನಮ್ಮ ಮನೆಯವ್ರದಲ್ವಾ, ಆ ಭೂಮಿ ಅಮ್ಮ ಬೇರೆನಾ, ಖಂಡಿತವಾಗ್ಲೂ ಅವರು ಹೊರಗಡೆ ಬರಬೇಕು, ಹೋಗೋಣ, ನಾವು ಅವ್ರ ಜೊತೆ ಇದ್ದರೆ ಅವ್ರಿಗೆ ಧೈರ್ಯ ಬರುತ್ತೆ ಅಂತ ಹೇಳಿ ಹೇಳಿದ್ರಿಂದಾಗಿ ಇಡೀ ಫ್ಯಾಮಿಲಿ, ಸಂಗೀತ ಅಜ್ಜಿ ಹಾಗೆ ದೇವ್ಯಾನಿ ಎಲ್ಲರೂ ಕೂಡ, ನಚಿಕೇತ್ ಎಲ್ಲರೂ ಕೂಡ ಕೋರ್ಟಿಗೆ ಹೋಗ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಜಸ್ಟ್ ಶ್ರವಣ್ ಅವ್ರನ್ನ ಎದುರಿಸ್ಬೇಕಾಗಿತ್ತು ಕೋರ್ಟ್ನಲ್ಲಿ, ಆದರೆ ಇವಾಗ ಇಡೀ ಫ್ಯಾಮಿಲಿಯನ್ನು ಎದುರಿಸ್ಬೇಕಾಗಿದೆ. ಬಟ್ ಏನು ಮಾಡೋದು, ಅದರಿಂದ ಎಸ್ಕೇಪ್ ಆಗಿ ಭೂಮಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅವಳನ್ನ ಸಾಕ್ಷಿಯಾಗಿ ಕೋರ್ಟ್ ಕಟಕಟೆಗೆ ಕರೆದಿದ್ದಾರೆ, ನೋಟಿಸ್ ಕೊಟ್ಟು ಸಮನ್ಸ್ ಕೊಟ್ಟು ಶ್ರವಣ್ ಅವರು. ಹಾಗಾಗಿ ಮಿಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ. ಕೊನೆಗೂ ಭೂಮಿ ಕಟಕಟೆ ಮುಂದೆ ಬಂದಿದ್ದಾಳೆ. ತನ್ನ ಮಗಳನ್ನ ನೋಡಿ ನಿಜವಾಗ್ಲೂ ಭಾಗ್ಯಮ್ಮಂಗೆ ಖುಷಿ ಆಗ್ತದೆ. 4 ತಿಂಗಳ ನಂತರ ತನ್ನ ಮಗಳನ್ನ ನೋಡ್ತಿದ್ದಾರೆ, ಕಣ್ ತುಂಬ್ಕೋತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಭೂಮಿ ನಾ ನೋಡಿ ಅಮ್ಮಂಗೆ ಖುಷಿ ಆಗ್ತದೆ. ಬಟ್ ಅಟ್ ಟೈಮ್ ಅವಳ ಮಾಂಗಲ್ಯವನ್ನ ನೋಡಿ ನಿಜವಾಗ್ಲೂ ಇಲ್ಲಿ ಭಾಗ್ಯಮ್ಮಂಗೆ ಶಾಕ್ ಆಗುತ್ತೆ. ಎಷ್ಟು ಮಟ್ಟಕ್ಕೆ ಶಾಕ್ ಆಗುತ್ತೆ ಅಂದರೆ, ನನ್ನ ಮಗಳು ಮದುವೆ ಆಗಿದ್ದಾಳ, ನನ್ನ ಮಗಳು ಹೇಳ್ದೆ ಕೇಳದೆ ಯಾವಾಗ ಮದುವೆ ಆಗಿದ್ಲು, ಹಾಗಿದ್ರೆ ನಾನು ಜೈಲ್ ಒಳಗಡೆ ಬಂದಮೇಲೆ ನನ್ನ ಮಗಳು ಮದುವೆ ಆಗ್ಬಿಟ್ಲ, ಅದಕ್ಕೆ ಇಲ್ಲಿವರೆಗೂ ನನ್ನ ನೋಡೋಕೆ ಬರಲಿಲ್ವಾ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಭಾಗ್ಯಮ್ಮನ ತಲೆಯಲ್ಲಿ ಓಡ್ತದ. ಈ ಕಡೆ ಸತ್ಯಣ್ಣ ಹತ್ರ ಕೂಡ ಅಜಿತ್ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ತುಂಬ ಯೋಚನೆ ಮಾಡ್ತಿರ್ತಾರೆ. ಆಗ ಇಲ್ಲಿ ಸತ್ಯಣ್ಣ ಕೂಡ ಅಜಿತ್ಗೆ ಧೈರ್ಯ ಹೇಳ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ, ಬರುವುದನ್ನು ಬರುವ ಹಾಗೆ ಎದುರಿಸಲೇಬೇಕಾಗುತ್ತೆ, ಗೊತ್ತಾಗೋ ಸಮಯ ಬಂದಿದ್ದಾಗಿದೆ, ಇನ್ನೇನು ಮುಚ್ಚಿಟ್ಟು ಏನೂ ಮಾಡೋಕ್ಕಾಗೋದಿಲ್ಲ, ಗೊತ್ತಾಗ್ಲಿ ಬಿಡು ಅಂತ ಹೇಳಿ ಹೇಳ್ಬಿಡ್ತಾರೆ. ಹಾಗಾಗಿ ಅಜಿತ್ ಕೂಡ ಧೈರ್ಯ ಮಾಡಿ ಕೋರ್ಟಿನ ಒಳಗಡೆ ಬರ್ತಿದ್ದಾರೆ. ಇದರ ನಡುವೆ ಭೂಮಿ ನಿನ್ನ ಮದುವೆ ಆಗಿದ್ಯಾ ಅಂತ ಇಲ್ಲಿ ಅಮ್ಮ ನೇರವಾಗಿ ಕೋರ್ಟಿನ ಮುಂದೆನೆ ಪ್ರಶ್ನೆ ಮಾಡ್ತಿದ್ದಾರೆ ಭೂಮಿಗೆ. ಇಲ್ಲಿ ಭೂಮಿಗೆ ಏನು ಉತ್ತರಿಸಬೇಕು ಗೊತ್ತಾಗ್ತಿಲ್ಲ. ಆ ಒಂದು ಮಾತನ್ನ ಕೇಳಿ ಇಡೀ ಅಚ್ಯುತ್ ಫ್ಯಾಮಿಲಿ ಶಾಕ್ ಆಗ್ತದೆ. ಏನಿದು, ಭೂಮಿ ಮತ್ತೆ ಅಚ್ಯುತ್ ಮದುವೆ ಆಗಿರೋ ವಿಷಯ ಇವರಮ್ಮಂಗೆ ಗೊತ್ತಿಲ್ವಾ ಅಂತ ಹೇಳಿ ಅಜ್ಜಿ ಅನ್ಕೋತಿದ್ದಾರೆ, ಸಂಗೀತವ್ರು ಅನ್ಕೋತಿದ್ದಾರೆ, ದೇವ್ಯಾನಿ ಕೂಡ ಅನ್ಕೋತಿದ್ದಾರೆ. ಈ ಕಡೆ ದೇವ್ಯಾನಿ ಖತರ್ನಾಕ್ ಆಗಿರೋದ್ರಿಂದಾಗಿ ಒಂದ್ ಹೆಜ್ಜೆ ಮುಂದೆ ಹೋಗಿ ಭಾವಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಏನಿದು, ನಿಜವಾಗ್ಲೂ ಭೂಮಿ ಮತ್ತೆ ಅಚ್ಯುತ್ ಮದುವೆ ಆದ್ರ? ಒಂದು ತಾಯಿ ಮದುವೆ ಮಾಡದೆ ಹೀಗೆ? ಓಕೆ, ಅವ್ರು ಜೈಲಲ್ಲಿದ್ರು ಮದುವೆ ಆಗಿರೋ ವಿಷಯ ಅವ್ರಿಗೆ ಹೇಳ್ಬೋದಿತ್ತಲ್ವಾ? ಯಾಕೆ ಒಂದು ವಿಷಯನ ಹೇಳಲಿಲ್ಲ ಅಂತ ಸಾಕಷ್ಟು ಪ್ರಶ್ನೆಗಳು ದೇವ್ಯಾನಿ ತಲೆಯಲ್ಲಿ ಓಡ್ತದ. ಇದರ ನಡುವೆ ಶ್ರವಣ್ ಕೂಡ, ಏನು ನೀವು ಮದುವೆ ಆಗಿರೋ ವಿಷಯ ನಿಮ್ಮಮ್ಮಂಗೆ ಗೊತ್ತಿಲ್ವಾ? ಯಾಕೆ ನಿಮ್ಮ ಮದುವೆ ವಿಷಯ ನಿಮ್ಮಮ್ಮಂಗೆ ಗೊತ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದು ನನ್ನಮ್ಮನ ಒಂದು ನಿರಪರಾಧಿ ಅಂತ ಸಾಬೀತುಪಡಿಸೋಕೆ ನಾನು ಇಲ್ಲಿ ಬಂದಿರೋದು, ನಮ್ಮಮ್ಮ ಯಾವುದೇ ತಪ್ಪು ಮಾಡಿಲ್ಲ ಅಂತ ಈ ಒಂದು ಕೇಸನ್ನು ಹಾಕಿರೋದು, ಜೊತೆಗೆ ನಮ್ಮಪ್ಪನ ಸಾವಿಗೆ ಕಾರಣ ನಮ್ಮಮ್ಮ ಅಲ್ಲ ಅನ್ನೋದನ್ನು ಸಾಬೀತುಪಡಿಸೋಕೆ ಬಂದಿರೋದು. ಅದೇ ಕಾರಣವಾಗಿ ನಾನು ಇಲ್ಲಿ ನಿಂತಿರುವುದೇ ಹೊರತು ನನ್ನ ಮದುವೆ ಆಗಿದೆಯೋ ಬಿಟ್ಟಿದೆಯೋ, ನನ್ನ ಗಂಡ ಯಾರು ಅನ್ನೋ ವಿಷಯಕ್ಕಲ್ಲ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಹೇಳಿ ಭೂಮಿನೇ ಪ್ರಶ್ನೆ ಮಾಡ್ತಾಳೆ ಶ್ರವಣ್ ಅವ್ರನ್ನ. ಆದರೆ ಇಲ್ಲಿ ಶ್ರವಣ್ ಅವರಂತೂ ಹಾಗಿದ್ರೆ ನಿಮ್ಮ ಯಜಮಾನ್ರ ಹೆಸರೇನು, ನಿಮ್ಮ ಪೂರ್ತಿ ಹೆಸರೇನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಭಾಗ್ಯಮ್ಮ ಅವರು ಯಾರಿರ್ಬೋದು ಅನ್ನೋ ಒಂದು ಕುತೂಹಲ, ನನ್ನ ಮಗಳು ಯಾರನ್ನ ಮದುವೆ ಆಗಿದ್ದಾಳೆ ಅನ್ನೋ ಕುತೂಹಲ. ಈ ಕಡೆ ಭೂಮಿಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಅದರ ನಡುವೆ ಇಲ್ಲಿ ಅಚ್ಯುತ್ ಎಂಟ್ರಿ ಕೊಡ್ತಾರೆ. ಅಚ್ಯುತ್ ಎಂಟ್ರಿ ಕೊಟ್ಟಿದೆ, ಹೇಳು ಭೂಮಿ, ನಿನ್ನ ಗಂಡ ಅಚ್ಯುತ್ ನಾರಾಯಣ ಅಂತ ಅಂತ ಹೇಳಿ ಹೇಳ್ತಿದ್ದಾಗೆ ಇಲ್ಲಿ ಭೂಮಿ ತುಂಬ ಧೈರ್ಯವಾಗಿ ನನ್ನ ಗಂಡ ಅಚ್ಯುತ್ ನಾರಾಯಣ ಅಂತ ಹೇಳಿ ಬಿಡ್ತಾಳೆ. ಹೇಳಿದ್ದೆ ತಡ ನಿಜವಾಗ್ಲೂ ಭಾಗ್ಯ ಅವ್ರಿಗೆ ಶಾಕ್ ಆಗ್ತದೆ. ಅಜಿತ್ ಅವ್ರನ್ನೇ ನೋಡ್ತಿದ್ದಾರೆ. ಅಜಿತ್ಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಫುಲ್ ಕನ್ಫ್ಯೂಷನಲ್ಲಿದ್ದಾರೆ. ನನ್ನ ಮಗಳು ನನಗೆ ಹೇಳ್ದ ಸಾಹೇಬ್ರನ್ನ ಮದುವೆ ಆದ್ಲ, ಇದು ಹೇಗೆ ಸಾಧ್ಯ, ಯಾಕೆ? ಇಷ್ಟೋ ಪ್ರಶ್ನೆಗಳು ಅವರ ತಲೆಯಲ್ಲಿ ಓಡ್ತದೆ. ಇದೆಲ್ಲದರ ನಡುವೆ ಶ್ರವಣ್ ಅವರು ವೀರಣ್ಣ ಅವರ ಸಾವಿಗೆ ಕಾರಣ ಭಾಗ್ಯಮ್ಮನೇ ಅಂತ ಹೇಳಿ ಸಾಕ್ಷಿ ಸಮೇತ ರುಜುವಾತು ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ರೆ, ಇಲ್ಲಿ ಭಾಗ್ಯ ಪರ ಲಾಯರ್ ಕೂಡ ಯಾವುದೇ ಕಾರಣಕ್ಕೂ ಭಾಗ್ಯಮ್ಮ ಅವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಅವರು ನಿರಪರಾಧಿ ಅಂತ ಹೇಳಿ ಸಾಬೀತುಪಡಿಸೋಕೆ ಟ್ರೈ ಮಾಡ್ತಿದ್ದಾರೆ. ಇದರ ಜೊತೆಗೆ ನಿಜವಾಗ್ಲೂ ವೀರಣ್ಣನ ಸಾವಿಗೆ ಕಾರಣ ದೇವ್ಯಾನಿ ಅಂತಕ್ಕಂಥ ಒಂದು ಸತ್ಯ ಆ ಒಂದು ಕೋರ್ಟಿನ ವಾದದಲ್ಲಿ ಹೊರಗಡೆ ಬೀಳೋ ಚಾನ್ಸಸ್ ಇದೆ. ಹಾಗಿದ್ರೆ ಕೊನೆಗೂ ಇಲ್ಲಿ ದೇವ್ಯಾನಿನೇ ಭಾಗ್ಯಮ್ಮ ಅವರ ಗಂಡ ವೀರಣ್ಣ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸಿದ್ದು ಅನ್ನೋ ವಿಷಯವನ್ನ ಇಲ್ಲಿ ಶ್ರವಣ್ ಅವರೇ ಸಾಕ್ಷಿ ಸಮೇತ ರುಜುವಾತು ಮಾಡೋಕೆ ಟ್ರೈ ಮಾಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ದೇವ್ಯಾನಿಗೆ ಶಿಕ್ಷೆ ಆಗತ್ತೆ. ದೇವ್ಯಾನಿಯ ಕುತಂತ್ರ ಮನೆಯವ್ರು ಎಲ್ಲರ ಮುಂದೆ ಬಯಲಾಗಿ ದೇವ್ಯಾನಿ ನಿಜವಾಗ್ಲೂ ಕೂಡ ಜೈಲಿಗೆ ಸೇರ್ಬೇಕಾಗತ್ತ, ಜೈಲಿಗೆ ಹೋಗ್ಬೇಕಾಗತ್ತ, ಏನಾಗತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.